Vinayak ಅಂತ ಕಾಂಗ್ರೆಸ್ ಕಾರ್ಯಕರ್ತ. ಕಂಡಿದ್ದೆಲ್ಲವನ್ನು ಕಂಡಿದ್ದು ರಸ್ತೆಯಲ್ಲಿ ಹೋಗ್ತಾ ಬರ್ತಾ ಯಾವ್ಯಾವ ಕಾಮಗಾರಿ ಕಾಣ್ತೋ ಎಲ್ಲವನ್ನು ನಂದೇ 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 ಅಂತ ಅಂತ ಬಂದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲಾ ಯೋಜನೆಗಳು ನಾನೇ ಮಾಡಿದೆ, ಈಗ ರಸ್ತೆನೂ ನಾನೇ ಮಾಡಿದೆ ಅಂದ್ರೆ ಯಾರೋ ಕ್ಲೇಮ್ ಮಾಡ್ಕೋತಿದ್ರು, ಇರ್ಲಿ, ಎಲ್ಲವನ್ನೂ ನಾನೇ ಮಾಡಿದೆ ನಾನೇ ಮಾಡಿದೆ ಅಂತ ಹೇಳ್ಕೊಂಬಂದ್ರೆ ಅದೇ ನಿಮಗೆ ಮುಳುವಾಯ್ತು ಕಡೆಗೆ. ಅಂದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಮಾಡಿದ್ದು ನಾನೇ ಮಾಡಿದೆ ಅಂತ ಹೇಳಿದ್ದು ನಿಮ್ಗೆ ಮುಳುವಾಯ್ತು. ಜೊತೆಗೆ ಅಪ್ಪ ಮಕ್ಕಳನ್ನ
ಮತ್ತು BJP ಸರ್ಕಾರದ ಅವಧಿಯಲ್ಲಿ ಮಾಡಿದ್ದೆ ನಾವು ಮಾಡಿದ್ದೆ ಅಂತ ಹೇಳ್ಬೇಕು ನೀವು.
ಆಯ್ತು, ಹೇಳ್ತೀನಿ.
ಬೇರೆ ಯಾರೋ MLA ಮಾಡಿದ್ದು ನಾನ್ ಮಾಡಿದೆ ಅಂತ ಹೇಳ್ಕೊಂಡು
ಓಕೆ, ಹಾಂ ಹಾಂ
ಆಯ್ತು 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 ಆಯ್ತು.
ಸೊ ಆ ರೀತಿ ಆಯ್ತು.
ಕಾಂಗ್ರೆಸ್ ಅವರಲ್ವಾ, ನಿಮ್ಗೆ ಉತ್ತರ ಹೇಳ್ತೀನಿ ಬನ್ನಿ.
ಕಡೆಗೆ ಡೆಲ್ಲಿಲಿ ಯಾರನ್ನೋ ನಂಬ್ಕೊಂಡು ಅಪ್ಪ ಮಕ್ಕಳನ್ನ ಎದುರಾಕೊಂಡ್ರಿ. ಕಡೆಗೆ ನಿಮ್ಗೆ ಅಲ್ಪ ವಿರಾಮ, ಅಧಿಕಾರದ ಅಲ್ಪ ವಿರಾಮದಲ್ಲಿ ಈಗ ನೀವಿದ್ದೀರಿ. ಈಗ ಸದ್ಯಕ್ಕೆ ನಿಮ್ಗೆ ಪ್ರತೀಕಾರದ ಉದ್ದೇಶದಿಂದ ಈಗ ನೀವು ತಿರುಗಾಡ್ತಾ ಇದ್ದೀರಾ.
ಪರವಾಗಿಲ್ಲ, ಹೊಡೆದಾಟ ಜಾಸ್ತಿ ನಿಮ್ದು ನಡೀತಾ ಇದೆ ಚೇರಿಗೋಸ್ಕರ. ಅದಕ್ಕೆ ಒಂದು ನಿಮಿಷ ಹೇಳೋದು ಕೇಳಿ.
ಅಲ್ಲ, ಒಂದೇ ಒಂದು ನಿಮಿಷ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಇನ್ನೊಂದು ಹೇಳ್ತೀನಿ, ಯಾವ ವಿಚಾರ ಅಂತ ಹೇಳ್ತೀನಿ. ನಾನು ಮಾಡಿದೆ ನಾನು ಮಾಡಿದೆ ಅಂತಿದೆಯಲ್ಲ, ಎಷ್ಟು ರಾಜಕಾರಣಿಗಳು ನಾನು ಮಾಡಿದೆ ನಾನು ಮಾಡಿದೆ ಅದು ಕೆಲಸ ಮಾಡಿದೆ ಅಂತ ಹೇಳ್ತಾನೆ ಹೇಳಿ ಹೇಳಿ. ನೀವೊಂದು ಹೇಳಿ, ಪ್ರತಾಪ್ ಸಿಂಹ ಮಾಡಿರೋಂಥ ಒಂದು ಯಾವ, ಪ್ಲೀಸ್ ಒಂದು ನಿಮಿಷ ಕೇಳ್ಕೊಳ್ಳಿ. ಮೂಡ ಹಗರಣ ಆಯಿತು, ನಿಮ್ಮ ಮುಖ್ಯಮಂತ್ರಿ ಸಮೇತವಾಗಿ ಸೈಟ್ ತೊಗೊಂಡಿದ್ದಾರೆ. Except Prathap Simha, every other politician has taken a site from MUDA.
Irrespective of the party.
Irrespective of all parties, ಯಾವುದು ಎಲ್ಲ ಪಾರ್ಟಿ, ನಾ ಪ್ರತಾಪ್ ಸಿಂಹ ಒಬ್ಬ ತಗೊಂಡಿಲ್ಲ, ಆಯಿತಾ? 50-50ನಲ್ಲಿ ನಾನು ಹೋಗಿಲ್ಲ, ನಾ ಮೂಡಕ್ಕೆ ಹೋಗಿಲ್ಲ. ಆದರೆ ಮೂಡಾದ ಹತ್ರ 156 ಕೋಟಿ ತೊಗೊಂಡಿದ್ದೀನಿ. ಯಾಕೆಂದರೆ ಇದರಿಂದ ಕಬಿನಿಂದ ಸೆಕೆಂಡ್ ಸ್ಟೇಜ್ ನೀರು ತೊಗೊಂಬರ್ಲಿಕ್ಕೆ, ಬಿದಿರುಗುಂಡಿಂದ ನೀರು ತೊಗೊಂಬರೋದಕ್ಕೋಸ್ಕರವಾಗಿ, ಮೈಸೂರಿನ ನೀರು ತೊಗೊಂಬರೋದಕ್ಕೋಸ್ಕರ ಕೊಡಿಸಿದ್ದೀನಿ. ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ಇವತ್ತು ಪ್ಲಾನ್ ಮಾಡಿ, ಬೆಂಗಳೂರಿಗೆ ಇವತ್ತಿಲ್ಲ, ನಾನೇ ಇವತ್ತೇ ಪ್ಲಾನ್ ಮಾಡಿಬಿಟ್ಟು ನಿತಿನ್ ಗಡ್ಕರಿ ಅವ್ರ ಹತ್ರ ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ತಗೊಂಡು ಅದನ್ನು DPR prepare ಮಾಡೋದಕ್ಕೆ 10 ಕೋಟಿ ತೊಗೊಂಬಂದಿನಿ. ಅದು ನಾನು ಮಾಡಿರೋದು. ಮೈಸೂರಿಗೆ ನಮಗೆ ಕ್ರಿಕೆಟ್ ಸ್ಟೇಡಿಯಂ ಬೇಕು, ನಮ್ಮವ್ರು ಯಾಕೆ ಚಿನ್ನಸ್ವಾಮಿ ಸ್ಟೇಡಿಯಮಿಗೆ ಬರಬೇಕು? ಒಂದು ಕಾಲದಲ್ಲಿ ಇಡೀ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಂತಿತ್ತು, ನಾವ್ಯಾಕೆ ಹೋಗ್ಬೇಕು ಅಲ್ಲಿಗೆ? ಮೈಸೂರಿಗೆ ಕ್ರಿಕೆಟ್ ಸ್ಟೇಡಿಯಂ ತರಬೇಕು ಅಂತೇಳಿ ನಾನು ಉಯಿಲಾಳೋ ಹತ್ರ 26 ಎಕರೆ ಜಾಗ ಹುಡುಕಿದೆ. ಅಲ್ಲಿ ಹೋಗ್ಬಿಟ್ಟು ಆ ಜಾಗನ ಇವತ್ತು ಅದನ್ನು ಚೇಂಜ್ ಮಾಡಿಸ್ಬಿಟ್ಟು, ಅದು ಯಾವುದೋ ಒಂದು ಸಂಸ್ಥೆ ಕೊಟ್ಟಿದ್ರು, ಅದನ್ನು ತೆಗೆಸಿ ವಾಪಸ್ ತೆಗೆಸಿ ಮಾಡಿಸ್ದೆ. ಅದನ್ನು ನಾನೇ ಮಾಡಿರೋದು. ಮೈಸೂರು ಏರ್ಪೋರ್ಟಿಗೆ ಒಂದು ಫ್ಲೈಟ್ ಬರ್ತಿರ್ಲಿಲ್ಲ ರೀ, ದನ ಮೇಯಿಸ್ತಾಯಿದ್ರು, ಫ್ಲೈಟ್ ಬರೋಂಗೆ ಮಾಡಿದೆ. 9 ಫ್ಲೈಟ್ ತಂದಿದ್ದೆ. ಕೋವಿಡ್ ಆದ ನಂತರ ಅದು ಪ್ರಾಬ್ಲಮ್ ಆಯಿತು. ಅದನ್ನು ಎಕ್ಸ್ಪ್ಯಾನ್ಷನ್ಗೋಸ್ಕರ 319 ಕೋಟಿ ಬಸವರಾಜ್ ಬೊಮ್ಮಾಯಿಯವ್ರ ಹತ್ರ ಬೈಸ್ಕೊಂಡಿದ್ದು ನಿಮ್ಗೆ ಗೊತ್ತಿರ್ಬೋದು, ಟಿವಿಲಿ ನೋಡಿರ್ತೀರಿ ನೀವು. ಹಿಂದೆ ಮುಂದೆ ಬಿದ್ದುಬಿಟ್ಟು ಹೋದೆ ನಾನು, ಮಾಡಿಸ್ದೆ. ಆಮೇಲೆ ಹುಣಸೂರಾಗಲಿ, ಪಿರಿಯಾಪಟ್ಟಣ ಆಗಲಿ, ಚಾಮುಂಡೇಶ್ವರಿ ನಮ್ಮ MLAಗಳಿಲ್ಲ. ನಾನು ಅದಕ್ಕೆ ಜಲ್ ಜೀವನ್ ಮಿಷನ್ ಅದು ಕನ್ವರ್ಜೆನ್ಸ್ ಮಾಡಿಬಿಟ್ಟು ಅದನ್ನು ನೀರು ತೊಗೊಂಬರ್ಬೇಕು ಅಂತ ಹೋದೆ. ಅದಕ್ಕೋಸ್ಕರ ಇದಕ್ಕೆ ಹಳೆ ಉಂಡುವಾಡಿ ಯೋಜನೆಗೆ 250 ಕೋಟಿ ಎಕ್ಸ್ಟ್ರಾ ಕೊಡಿಸ್ದೆ. ಪಿರಿಯಾಪಟ್ಟಣಕ್ಕೆ 213 ಕೋಟಿ ಕೊಡಿಸ್ದೆ, 239 ಕೋಟಿ, ಹುಣಸೂರಿಗೆ 213 ಕೋಟಿ ಕೊಡಿಸ್ದೆ. ಇದು ನಾನು ಮಾಡಿದ್ದೆ ರೀ, ಸೆಂಟ್ರಲ್ ಗೌರ್ಮೆಂಟಿಂದ ನಾನು ತೊಗೊಂಬಂದಿದ್ದು.
ಎಲ್ಲ ನೀವೇ ಮಾಡಿದ್ದು, ಆದ್ರೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು, ಅಲ್ಲ ಒಂದು ನಿಮಿಷ ನಾ ಕೇಳಿ ಕೇಳ್ರಿ ಕೇಳಿ ಒಂದು ನಿಮಿಷ.
ಟಿಕೆಟ್ ಮಿಸ್ ಮಾಡ್ಕೊಂಡಿದ್ದ ಪ್ರಶ್ನೆಗೆ ಬರೋಣ. ಟಿಕೆಟ್ ಮಿಸ್ ಮಾಡ್ಕೊಂಡಿದ್ದ ಪ್ರಶ್ನೆಗೆ ಬರೋಣ.
ಇದನ್ನು ನಾನು ಮಾಡಿಸ್ದೆ. ಮೈಸೂರಲ್ಲಿ ಕಸ ತೆಗೆಯೋ ಕೆಲಸ, ಯಾವನು ಕಸ ತೆಗಿಯಲ್ರಿ? ನಿಮ್ಮ ಬೆಂಗಳೂರು ನೋಡ್ರಿ, ತಿಪ್ಪೆ ನಾರ್ತಾ ಇದೆ. ನಿಮ್ಮ ಕಾರ್ಪೊರೇಟರ್ ಎಲ್ಲ ನಿಮ್ಮ MLAಗಳು ಮಾಡ್ತಾ ಇದ್ದಾರೆ, ಹೇಳಿ ಕೇಳಿ ಬೇಕಾದ್ರೆ ಹೋಗಿ ಅವ್ರ ಮನೆ ಹತ್ರ.
ಬಿಜೆಪಿ ಅವ್ರನ್ನ ಸೇರಿಸಿ
ಅಲ್ಲಿ ಒಂದು ನಿಮಿಷ, BJP Congress ಅನ್ಬೇಡ್ರಿ, ನಿಮ್ಮೊಳಗಡೆ ತಿಪ್ಪೆ, ನಿಮ್ಮಲ್ಲಿ ದುಡ್ಡು ಎಣ್ಸೋಕ್ಕೆ ಟೈಮ್ ಇಲ್ಲ ನಿಮ್ಮ ಲೀಡರ್ಗಳಿಗೆ, ಆಯಿತಾ?
ಅದೇ ಸಾಲೆ.
ಅದಕ್ಕೋಸ್ಕರ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಏನಾಗಿದೆ ನಮಗೆ ಗೊತ್ತು. ನಾನು ಹೇಳ್ತೀನಿ, ನಿಮ್ಮ ಲೀಡರ್ಗಳ ಬಗ್ಗೆ ಎಲ್ಲ ನಾನು ತಿಳ್ಕೊಬೇಡಿ. ನಿಮ್ಮಲ್ಲೂ ಕೂಡ ನೋಡ್ರಿ, ಪ್ರತಾಪ್ ಸಿಂಹ ಹಾಗೆ ಹಿಂಗೆ ಅಂತ ಹೇಳ್ತಿರಲ್ಲ, ನಿಮ್ಮ ಪಾರ್ಟಿಯವರೇ ನಂಗೆ ಟಿಕೆಟ್ ಕೊಡೋಕೆ ಬಂದಿದ್ರು ಗೊತ್ತಾ ನಿಮಗೆ?
ನಿಮ್ಮ ಟಿಕೆಟ್ ಅನೌನ್ಸ್ ಆಗಿದೆ ಯಾವತ್ತಂತ ಡೇಟ್ ಹೇಳ ನಾನು. ಮಾರ್ಚ್ 9ನೇ ತಾರೀಕು ಯುಗಾದಿ ದಿನ ನಿಮ್ಮ ಟಿಕೆಟ್ ಅನೌನ್ಸ್ ಆಗಿದ್ದು. ಮೈಸೂರು ಟಿಕೆಟ್ ಅನೌನ್ಸ್ ಆಗಲಿಲ್ಲ ಗೊತ್ತಾ? ಏನಕ್ಕೆ ಹೋಲ್ಡ್ ಮಾಡಿ ಇಟ್ಕೊಂಡಿದ್ರು? ಆಯಿತು, ಅದಾದ ನಂತರ 21ನೇ ತಾರೀಕು ಅನೌನ್ಸ್ ಆಗಿದ್ದು. ಅಲ್ಲಿವರೆಗೂ ಕೂಡ ನನಗೆ ಆಫರ್ ಮಾಡಿದಾರೆ ಇಲ್ಲ ಕೇಳಿ, ನಮಗೂ ನಿಮ್ಗೆ ಸಿದ್ಧಾಂತ ಆಗ್ಬರಲ್ಲ ಅಂತ ಹೇಳ್ಬಿಟ್ಟು ಗೌರವಯುತವಾಗಿ ನಾನು ಅಲ್ಲಿ ಹೆಸರು ಹೇಳೋಕ್ಕೋಲ್ಲ. ಯಾಕೆ ಗೊತ್ತಾ, ಇವೆಲ್ಲ ಸೀನಿಯರ್ ಪಾಲಿಟಿಷಿಯನ್ಸ್ ಇರ್ತಾರೆ, ನೀವು ಮತ್ತೆ ಮತ್ತೆ ಮಾತಾಡಬೇಡಿ ಮಧ್ಯದಲ್ಲಿ.
ಫಿಲ್ದಿ ಆಗುತ್ತೆ ಅದು, ಅದು ಬೇಡ.
ಸೀನಿಯರ್ ಪಾಲಿಟಿಷಿಯನ್ಸ್ ಇರ್ತಾರೆ, ಅವ್ರದ್ದೆಲ್ಲ ಹೆಸರು ಹೇಳಂತ ಸರಿ ಅನ್ಸಲ್ಲ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ನಾನು ಯಾಕೆಂದರೆ ಬೇರೆ, ನಾನು ರಾಜಕಾರಣಿ ಅಲ್ಲ, ನಾನೇನು ಪ್ರೊಫೆಷನಲ್ ರಾಜಕಾರಣಿ ಆಗಿದ್ದರೆ ನೇಮ್ ಡ್ರಾಪ್ ಮಾಡೋದು ಇವೆಲ್ಲ ಮಾಡ್ಬೋದು, ನಾವು ಮಾಡೋಕ್ಕೆ ಹೋಗಲ್ಲ. ನಾವು ಬಂದಿದ್ದಿದ್ರೆ ಉಂಟಲ್ರಿ, ನಾನು ಯಾರಿದ್ರೂ ಸೋಲಿಸ್ತಿದ್ದೆ ನಾನು, ನನಗೆ ಆ ಶಕ್ತಿ ಇತ್ತು. ಆಮೇಲೆ ರಾಜಕಾರಣದಲ್ಲಿ ನೀವು ಒಂದು ತಿಳ್ಕೊಳ್ಳಿ, ರಾಜಕಾರಣದಲ್ಲಿ ನೀವು ನಿಮ್ಮ ಯೋಗ್ಯತೆಯನ್ನು ಎತ್ತರಿಸ್ಕೊಂಡು ಉನ್ನತ ಸ್ಥಾನಕ್ಕೆ ಹೋಗುವಂಥದ್ದಲ್ಲ. ನಿಮಗೆ ನೀವೊಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಆ ಸ್ಥಾನಕ್ಕೆ ಯೋಗ್ಯತೆಯನ್ನು ಎತ್ತರಿಸ್ಕೊಂಡು ಬರೋರನ್ನ ತುಳಿಯೋದೂ ರಾಜಕಾರಣವಾಗಿರುತ್ತೆ. ಇಂಥ ಸ್ಕೀಮ್ ಒಳಗಡೆ ಬಿದೋಗ್ಬಿಟ್ಟಿರ್ತೀವಿ. ಅದಕ್ಕೋಸ್ಕರ ನೀವು ಇದನ್ನೆಲ್ಲ ಬೇರೆ ಬೇರೆದು ಹೇಳೋಕೆ ಹೋಗಬೇಡಿ. ನಾನು ಕೆಲಸ ಮಾಡಿಲ್ಲ ಅಂದರೆ ಕೆಲಸ ಮಾಡ್ಕೊಂಡು ಹೇಳಿ. 2000 ನೋಡಿ, ಒಂದು ಹೈವೇದು ನಿಮಗೆ ಈ ಸಂದರ್ಭದಲ್ಲಿ ಒಂದು ಹೇಳ್ಬಿಡ್ತೀನಿ ಅಜಿತ್ ಅವರೇ, ಒಂದು ನಿಮಗೆ ಒಂದು 30 ಸೆಕೆಂಡ್ಸಲ್ಲಿ ಹೇಳ್ತೀನಿ. ಒಂದು ರೋಡ್ ಅಂತಿರುತ್ತೆ, ಈ ರೋಡ್ನಲ್ಲಿ ಅಪ್ ಟು 8,000 PCU ಅಂತ ಹೇಳ್ತಾರೆ, ಪ್ಯಾಸೆಂಜರ್ ಕಾರ್ ಯೂನಿಟ್ಸ್ ಅಂತ ಹೇಳ್ತಾರೆ. ಅಷ್ಟು ವೆಹಿಕಲ್ ಓಡಾಡ್ತಿದೆ ಅನ್ನೋದು ಆಟೋಮೆಟಿಕ್ ಆಗಿ ಅದು 2 ಲೈನ್ ಎಕ್ಸ್ಪ್ರೆಸ್ ವೇಗೆ ಅದು ಕ್ವಾಲಿಫೈ ಆಗುತ್ತೆ. ಅಬೌಟ್ 10,000 ಬಿಲೋ 25,000 ಇತ್ತು ಅಂತ ಹೇಳಿ 4 ಲೈನಿಗೆ ಆಟೋಮೆಟಿಕ್ ಕ್ವಾಲಿಫೈ ಆಗುತ್ತೆ. ಅಬೌಟ್ 25,000 ಇತ್ತು ಅಂತ ಹೇಳಿದರೆ ಅದು 6 ಲೈನಿಗೆ ಆಟೋಮೆಟಿಕ್ ಕ್ವಾಲಿಫೈ ಆಗುತ್ತೆ. ಅದನ್ನು ಸ್ಟೇಟ್ PWD ಡಿಪಾರ್ಟ್ಮೆಂಟಲ್ಲಿ NH wing ಅಂತ, ನ್ಯಾಷನಲ್ ಹೈವೇ ವಿಂಗ್ ಅಂತ ಇರ್ತದೆ, ಅದು ಸೆಂಟ್ರಲ್ ಗೌರ್ಮೆಂಟ್ ಇದೆ. ಅದರ ಅಫಿಷಿಯಲ್ಸು ಡೆಪ್ಯುಟೇಷನ್ ಮೇಲೆ ಅಲ್ಲಿರ್ತಾರೆ. ಅವ್ರೇನು ಮಾಡ್ತಾರೆ, ಈ ಹೈವೇನ ಇದಕ್ಕೆ ಅಂತ ಕಳಿಸ್ಕೊಡ್ತಾರೆ. ಆಸ್ಕರ್ ಫರ್ನಾಂಡಿಸ್ ಇರುವಂಥ ಸಂದರ್ಭದಲ್ಲಿ ಈ ರೀತಿ Bengaluru Mysuru highway about 25,000 passenger car units ಇದೆ ಅಂತ ಹೇಳ್ಬಿಟ್ಟು ಅದನ್ನು ಕಳಿಸ್ಕೊಟ್ರು. ಕಳಿಸ್ಕೊಟ್ಟಾದ್ಮೇಲೆ ಅದೇನು ಬರುತ್ತೆ ಗೊತ್ತಾ, ಇನ್ ಪ್ರಿನ್ಸಿಪಲ್ ನಾವು ಇದನ್ನು ಒಪ್ತೀವಿ, ಆದರೆ ಇದನ್ನು ಸಬ್ಜೆಕ್ಟ್ ಟು ಕಮರ್ಷಿಯಲ್ ವಯಬಿಲಿಟಿ ಇದು ಅಂತೆಲ್ಲ ಹಾಕಿ ಕಳಿಸ್ತಾರೆ. ಅದಾದಮೇಲೆ ಅದಕ್ಕೂ DPR ಆಗುತ್ತೆ. DPRನ ಸೀಕಾನಿ ಕೊಟ್ಬಿಟ್ಟು DPRನ ಮಾಡಿಸ್ತು. ಅದಾದ ಮೇಲೆ ನಿಮ್ಮ ಇದೇ ಡಾಕ್ಟರ್ ಮಾಧವಪ್ಪನವರು ಇದ್ದರು. ಬಂದಾದ್ಮೇಲೆ ನಾವು ಕರ್ನಾಟಕ ಸರ್ಕಾರದಿಂದ ಮಾಡ್ತೀವಿ, ನಾವು ಜಾಯಿಂಟ್ ವೆಂಚರ್ ಆಗಿ ಮಾಡೋಣ ಅಂತ ಹೇಳಿದ್ರು. ನಮ್ಮ ಕೈಲಿ ದುಡ್ಡು ಕೊಡೋಕ್ಕಾಗಲ್ಲ ಅಂತಂದ್ರು. ಯಾಕೆ ಗೊತ್ತಾ, 6,400 ಕೋಟಿಗೆ ಹೋಯ್ತು, ನಿಮ್ಮ ಸರ್ಕಾರದ ಹತ್ರ ಕೊಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಬಿಟ್ಟಾಕಿದ್ರು. ಬಿಟ್ಟಾಕಿ ಆದ್ಮೇಲೆ ನಾ ಏನು ಮಾಡಿದೆ ಗೊತ್ತಾ, ಅದನ್ನು NHIಗೆ ಹ್ಯಾಂಡ್ ಓವರ್ ಮಾಡಿಸ್ಕೊಂಡೆ ನಾನು ಇಡೀ ರಸ್ತೆನ. ಅಲ್ಲಿವರೆಗೂ ಈಗ ಮೈಸೂರು ರಸ್ತೆ ಯಾವಾಗಲೂ ನ್ಯಾಷನಲ್ ಹೈವೇ ಆಯಿತು, ಹಾಸನ ರಸ್ತೆ ನ್ಯಾಷನಲ್ ಹೈವೇ ಆಯಿತು ರೀ. ಮೈಸೂರು ರಸ್ತೆ 2014ವರೆಗೂ ನ್ಯಾಷನಲ್ ಹೈವೇ ಅಲ್ಲ ಗೊತ್ತಾ ನಿಮಗೆ? ಯಾಕಾಗಿತ್ತಳಿ? ನೈಸ್ ಜೊತೆ ಹೊಡೆದಾಟ, ಅದು ಮಾಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ನ್ಯಾಷನಲ್ ಹೈವೇ ಮಾಡಿಕೊಂಡು 2016ರಲ್ಲಿ ಅದನ್ನು ಫಾರ್ಮಲಿ NHIಗೆ ಹ್ಯಾಂಡ್ ಓವರ್ ಮಾಡಿಕೊಂಡು ಅಲ್ಲೂ ಮತ್ತೆ ಹಾಗೆ ಇತ್ತು ಅಜಿತ್, ಯಾವುದನ್ನು ಡೆವಲಪ್ಮೆಂಟ್ ಆಗಲಿಲ್ಲ. ಮೋದಿಯವರು 2018ರಲ್ಲಿ ಮೈಸೂರಿಗೆ ಬರ್ತಾಯಿದ್ರು. ಆ ಟೈಮಲ್ಲಿ ಅನಂತಕುಮಾರ್ ಸಾಹೇಬ್ರನ್ನ ಹೋಗ್ಬಿಟ್ಟು ನಮಸ್ಕಾರ ಹಾಕಿ, ಸರ್ ಇದೊಂದು ಹೈವೇದು ಒಂದು ಅಪ್ರೂವಲ್ ಕೊಡಿಸಿ ಅಂತಂದೆ, ಭೂಮಿ ಪೂಜೆ ಮಾಡಿಸ್ಬಿಡೋಣ ಮೋದಿಯವರಿಗೆ, ನಮ್ಗೆ ಪೊಲಿಟಿಕಲಿ ಹೆಲ್ಪ್ ಆಗುತ್ತೆ ಅಂತ. ಆಗ ಅದು ಟೆಂಡರಿಂಗ್ ಆಗಿಲ್ಲ, ಏನೂ ಆಗಿಲ್ಲ, ಫೈನಾನ್ಷಿಯಲ್ ಅಪ್ರೂವಲ್ ಕೊಟ್ಟಿಲ್ಲ. ಆದರೂ ಕೂಡ ಅನಂತಕುಮಾರ್ ಸಾಹೇಬರು ನನಗೆ ಸ್ಯಾಟಲೈಟ್ ರೈಲ್ವೆ ಟರ್ಮಿನಲ್ಲು ನಾಗನಹಳ್ಳಿ ಮತ್ತು ಇದನ್ನು 6,400 ಕೋಟಿ ರೂಪಾಯಿ ಬೆಂಗಳೂರು ಮೈಸೂರು ಹೈವೇಗೆ ಮೋದಿಯವರ ಹತ್ರ ಘೋಷಣೆ ಮಾಡಿಸ್ಕೊಡ್ತೀನಿ, ಆಯ್ತು ಬಿಡು ನೀನು ಇಷ್ಟು ಕೇಳ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿರು. ನಿಮ್ಗೆ ಆ ವೀಡಿಯೋನ ಬೇಕಾದ್ರೆ ಕಳಿಸ್ತೀನಿ ನಾನು, ನನ್ನ ಫೇಸ್ಬುಕ್ಕಲ್ಲೂ ಬೇಕಾದ್ರೆ ಇವತ್ತೇ ಪೋಸ್ಟ್ ಮಾಡ್ತೀನಿ, ಮತ್ತೊಂದು ಸರಿ ನೋಡ್ಕೊಳ್ಳಿ. ಆ ಹೈವೇಗೆ ಮೋದಿಯವರು ಬಂದಾದಮೇಲೆ ಫೆಬ್ರವರಿ 19ನೇ ತಾರೀಕು 2018 ಬಂದು ನಾವು ಈ ಥರ 6 ಲೈನು ವಿಸ್ತೃತೀಕರಣ ಮಾಡ್ತೀವಿ, ಪಕ್ಕದಲ್ಲಿ ಸರ್ವಿಸ್ ರೋಡ್ ಬರುತ್ತೆ ಅಂತ ಹೇಳಿದರು. ಅದಾದಮೇಲೆ 3 ದಿನ cabinet committee on economic affairs chaired by the honourable prime minister approval ಕೊಟ್ಟರು. ಅದಾದ ನಂತರ ಈ ಕಾಮಗಾರಿನ ಶುರು ಮಾಡಿದ್ದು. ನಿಮ್ಮ ಸರ್ಕಾರ 2018 ಮೇಗೆ ಹೋಯಿತು.
Hats up to you.
ನಿಮಗೂ ಅದಕ್ಕೂ ಏನು ಸಂಬಂಧ ಇದೆ?
ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಡಾಕ್ಟರ್ ಮಹದೇವಪ್ಪನವರಿಗೂ ಸಿದ್ದರಾಮಯ್ಯ ಸಾಹೇಬ್ರಿಗೂ ಏನು ಸಂಬಂಧ ಇದೆ?
ಯಾವನ ಇದ್ದಾನಂತಲ್ಲಿ?
ಆಗಿದ್ರೆ ನಿಮ್ಮ ಸರ್ಕಾರ 2004ರಿಂದ 2014ರವರೆಗೂ ಕಾಂಗ್ರೆಸ್ ಸರ್ಕಾರನೇ ಇತ್ತಲ್ರಿ, ನೀವೇ ಮಾಡಿ ಅಪ್ರೂವಲ್ ಮಾಡಿಸಿ ನೀವೇ ಇನಾಗ್ರೇಟ್ ಮಾಡಿಬಿಡ್ಬೋದಿತ್ತು. ಆಮೇಲೆ in the history of South India stipulated time ಒಳಗಡೆ ಒಂದು ಹೈವೇ ಕಂಪ್ಲೀಟ್ ಭೂಮಿ ಪೂಜೆ ಮಾಡಿದಂಥ ವ್ಯಕ್ತಿನೇ ಒಂದು ಇನಾಗ್ರೇಟ್ ಮಾಡಿರೋದು ಬರೀ ಬೆಂಗಳೂರು ಮೈಸೂರು ಹೈವೇ. ನಾನು ನಿಮ್ಮ ಬೇರೆಯವ್ರಿಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ಯಾಕೆ ಕೆಲಸ ಮಾಡಿದೆ ಅಂತ ಹೇಳ್ತೀನಿ ಅಂದರೆ, ನೋಡ್ರಿ, ಪಾಲಿಟಿಷಿಯನ್ಸಿಗೆ ಕಾಸು ಮಾಡಿರ್ತಾರೆ, ಅವ್ರ ದರ್ಪ ಬೇರೆ ಇರ್ತದೆ, ಒಳ್ಳೊಳ್ಳೆ ಕಾರಲ್ಲಿ ಎಲ್ಲ ಓಡಾಡ್ತಾರೆ, ಒಳ್ಳೊಳ್ಳೆ ಪ್ರಪಂಚಗಳು ಮಾಡಿದ್ದಾರೆ.
ತಾಕಿದ್ದೆ ಕೇಳಿ ಅವನ್ನ. ಮೀಟರ್ ಬೇಕು, ಮೀಟರ್ ಮೀಟರ್.
ಅವರಿಗೆ ಅವ್ರು ನಮ್ಗೆ ಅವ್ರ ಫೈನಾನ್ಷಿಯಲ್ ಪವರ್ನ ಕೊಚ್ಕೋತಾರೆ, ನಾನು ನನ್ನ ಕೆಲಸ ಕೊಚ್ಕೋತೀನಿ ರೀ. ಪಬ್ಲಿಕ್ ಕನ್ಸಂಪ್ಷನಿಗೋಸ್ಕರ ಹೇಳ್ತೀನಿ, ನೆಲಮಂಗಲ ಟು ತುಮಕೂರು ಯಾವಾಗ ಸ್ಯಾಂಕ್ಷನ್ ಆಗಿದ್ರಿ ರಸ್ತೆ? ಅವ್ರದ್ದು ಟೈಮೇ ಮುಗ್ದ ಬಿಡ್ತವ್ರದ್ದು. ಈಗ ಅದು ಎಕ್ಸ್ಟೆನ್ಷನ್ ಆಫ್ ಟೈಮ್ ಕೊಡಬೇಕು. ಸೋಮಣ್ಣ ಸಾಹೇಬ್ರಿಗೆ ಸಂಡೂರು ಎಲೆಕ್ಷನಿಗೆ ಹೋಗ್ಬರ್ಬೇಕಾದ್ರೆ ನಂಗೆ ಕ್ಷೇತ್ರ ಅಲ್ಲ ರೀ ಸಾಹೇಬ್ರೆ, ಈ ರೋಡಲ್ಲಿ ಹೋಗೋಣ ಬನ್ನಿ ಅಂತ ಹೇಳಿ ಕರ್ಕೊಂಬಂದೆ. ಅವು ಯಾಕಂದ್ರೆ ಸೋಮಣ್ಣ ಸಾಹೇಬರು ಟಾಸ್ಕ್ ಮಾಸ್ಟ್ರು. ಸಾಹೇಬ್ರೆ ಹಿಂಗೆ ಹಿಂಗಿದೆ ಪರಿಸ್ಥಿತಿ. ಅಲ್ಲಿಂದಲೇ ಪ್ರಾಜೆಕ್ಟ್ ಡೈರೆಕ್ಟರ್ಗೆ ಅನೂಪ್ ಮಿಶ್ರಾ ಕಾಲ್ ಮಾಡಿಸ್ದೆ, ಅಲ್ಲೇ NHAದು ROಗೆ ರೀಜನಲ್ ಆಫೀಸರ್ಗೆ ಕಾಲ್ ಮಾಡಿಸ್ದೆ, DCಗೆ ಕಾಲ್ ಮಾಡಿಸ್ದೆ. ಸಾಹೇಬ್ರೆ ಇದು ಸಮಸ್ಯೆ ಏನಿದೆ ಅಂತಂದರೆ ತುಮಕೂರು ಟು ನೆಲಮಂಗಲ ಯಾಕಾಗ್ತಿಲ್ಲ ಅಂದರೆ ಫಸ್ಟು ಸರ್ವಿಸ್ ರೋಡ್ ಕಂಪ್ಲೀಟ್ ಮಾಡಿ, ಮೇನ್ ಟ್ರಾಫಿಕನ್ನು ಅದಕ್ಕೆ ಡೈವರ್ಟ್ ಮಾಡಿ ಮೇನ್ Carriage ವೇನ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ರು.
Hats up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
30 ಕಡೆ ಲ್ಯಾಂಡ್ ಅಕ್ವಿಷನ್ ಪ್ರಾಬ್ಲಮ್ ಸರ್ವಿಸ್ ರೋಡಲ್ಲೇ ಇದೆ, ಪಕ್ಕದಲ್ಲಿ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಹೋಗುತ್ತೆ, ಇವೆಲ್ಲ ಸಮಸ್ಯೆ ಇದೆ, ಅಂಡರ್ ಪಾಸ್ಗಳು ಇವೆಲ್ಲ ಆಗಿದೆ.
ಯಾವನ ಇದ್ದಾನಂತಲ್ಲಿ?
ಅಲ್ಲೇ ಕೂರಿಸ್ಕೊಂಡು ತಗೊಂಡಾದ್ಮೇಲೆ ನಾನು ಹೇಳಿದೆ, ಸಾಹೇಬ್ರೆ ಸರ್ವಿಸ್ ರೋಡನ್ನ ನಾವು ಕಂಪ್ಲೀಟ್ ಮಾಡೋಣ, ಈ ಒಂದು ಲ್ಯಾಂಡ್ ಅಕ್ವಿಷನ್ ಇಮಿಡಿಯೇಟಾಗಿ ಕಂಪ್ಲೀಟ್ ಮಾಡಿಸ್ಕೊಟ್ಬಿಡಿ. DC ಕರೆದು ಹಿಂಗೆ ಹಿಂಗೆ special land acquisition officer SLA ಇರಬೇಕು, ಪ್ರಾಜೆಕ್ಟ್ ಡೈರೆಕ್ಟರ್ ಇರಬೇಕು, NHA ಅದು RO ಇರಬೇಕು, ಇವ್ರನ್ನೆಲ್ಲ ಕೂರಿಸ್ಕೊಂಡು ಇದನ್ನ ಸಾಲ್ವ್ ಮಾಡೋಣ. ಆದರೆ ತುಮಕೂರು ರೋಡ್ ಹೆಂಗೆ ಅಂತಂದರೆ ಸರ್ವಿಸ್ ರೋಡ್ ನೀವು ಮಾಡ್ತಾ ಇರೋವಂಥದ್ದು 5.5 ಮೀಟ್ರ್ ಸರ್ವಿಸ್ ರೋಡಲ್ಲಿ ಆ ಟ್ರಾಫಿಕ್ ಹೋಗೋಕ್ಕಾಗಲ್ಲ. ಅದಕ್ಕೇನು ಮಾಡೋಣ, ಮೇನ್ ಕ್ಯಾರೇಜ್ ಲೈನ್ ಇದೆಯಲ್ಲ ಅದನ್ನು 1 ಕಿಲೋಮೀಟ್ರನ್ನ ಕಂಪ್ಲೀಟ್ ಮಾಡೋಣ, ಅದಕ್ಕೆ ಮತ್ತೆ ಸರ್ವಿಸ್ ರೋಡಿಗೆ ಲಿಂಕ್ ಕೊಡೋಣ, ಡೈವರ್ಟ್ ಮಾಡೋಣ. ಹೀಗೆ ಮಾಡ್ತಾ ಮಾಡ್ತಾ ಹೋದರೆ ನಮ್ಗೆ 1 ಇಯರ್ ಟೈಮ್ ತೊಗೊಳುತ್ತೆ, ನಾವು ಮಾಡಿಸ್ಬೋದು. ಇಲ್ಲಾಂದರೆ ಈ ಜನ್ಮಕ್ಕಾಗಲ್ಲ. ಅದಕ್ಕೆ ಉದಾಹರಣೆ ಏನು ಅಂತಂದರೆ ಭಾಳ ಕಷ್ಟ ಅದು.
ಆಗತ್ತವ ನೇರಲ್ಲ ರೋಡು.
ಈಗ ಸಾಹೇಬರು ಸೋಮಣ್ಣ ಸಾಹೇಬರು ಕೈ ಎತ್ಕೊಂಡ್ರೆ ಅದು ಮಾಡೇ ಮಾಡ್ತಾರೆ. ಅದೇ ರೀತಿ ನಿಮಗೆ ಶಿವಮೊಗ್ಗ, ಅದು ನಿಮ್ಗೆ ಹೇಳ್ತೀನಿ, Tumakuru to Shivamogga 2016 start ಆಗಿದ್ದು, 2024 8 ಇಯರ್ಸ್ ಆಯಿತು. ಮಾಡ್ತಾ ಆಗ್ತಾಯಿದೆಯಾ? ನಾನು ಯಾಕೆ ಮಾಡಿದೆ, ನಾನು ಹೆಂಗೆ ಮಾಡಿಸ್ತೀನಿ ನನಗೆ ಗೊತ್ತು. ಆಯ್ತು ರೀ, ಈ ರಸ್ತೆ ನಾನು ಮಾಡಿಸಿಲ್ಲ ಅಂತ ಹೇಳಿದ್ರೆ ನೀರು ತುಂಬಿದ ಕೂಡಲೇ ನನ್ನೇ ಬೈತಾರೆ, ಅಲ್ಲಿ ಯಾವ ಆಕ್ಸಿಡೆಂಟ್ ಆದ ಕೂಡಲೇ ನನ್ನೇ ಯಾಕ್ರಿ ಬೈತಾರೆ ಹೇಳಿ? ನಂದಲ್ಲ ಅಂತಂದಮೇಲೆ ಯಾವುದನ್ನೇ ಯಾಕೆ ಬೈಯಾರು ನನಗೆ ಸರ್?
ಎಸ್,
ಅದಕ್ಕೆ ಮಾಡಿದ್ವಿ. ಆಮೇಲೆ ನೀವು ಇದು ಅಪ್ಪ ಮಕ್ಕಳು ಇದೆಲ್ಲ ನೋಡಿ ಒಂದು ತಿಳ್ಕೊಳ್ಳಿ ನೀವು.
ಅಲ್ಲಲ್ಲ.